ಬಿಹಾರ್ನಲ್ಲಿ ಎಲೆಕ್ಷನ್ ಆಯಿತು. ಈ ಸತಿ ಕೆಲವರೆಲ್ಲ ಭಾಳ ಹೇಳಿದ್ರು, ಒಂದು ಪಾರ್ಟಿಯವರು ನಾವು ನಿಮ್ಮನ್ನೆಲ್ಲ ಚೇಂಜ್ ಮಾಡ್ತೀವಿ, ನಾವುಗೆ ಎಲ್ಲ ಸ್ಕಿಲ್ ಟ್ರೈನಿಂಗ್ ಕೊಡ್ತೀವಿ, ಮುಂದೆ ಬರಂಗೆ ಮಾಡ್ತೀವಿ, ನಾವು ನಿಮ್ಗೆ ಎಜುಕೇಷನ್ ಕೊಟ್ಟು ಇಲ್ಲೇ ಇರಂಗೆ ಮಾಡ್ತೀವಿ, ಇಲ್ಲೇ ಆದಾಯ ಜಾಸ್ತಿ ಬರಂಗೆ ಮಾಡ್ತೀವಿ, ಬೇಕಾದಷ್ಟು ಥರ ಪ್ರಾಮಿಸ್ ಮಾಡಿದ್ರು, ಖಂಡಿತ ಮಾಡ್ತೀವಿ. ಆದರೆ ಎಲೆಕ್ಷನ್ನಲ್ಲಿ ಅವ್ರಿಗೆಲ್ಲ ಯಾರು ಮಾಡಿದ್ರು ಅವ್ರು ಒಂದು ಓಟು ಬರಲಿಲ್ಲ, ಗೆಲ್ಲಿಲ್ಲ, ಒಂದು ಸೀಟು ಬರಲಿಲ್ಲ. ಯಾವಾಗ ಹಿಂದಿನ ಪಾರ್ಟಿ ಇತ್ತೋ ಅದೇ ಗೆದ್ದು. ಆಶ್ಚರ್ಯ ಅಲ್ಲ, ಮೋಸ್ಟ್ ಹಿಂದುಳಿದಿದ್ದ ಸ್ಟೇಟ್ ಇದು, ಜನ ಎಷ್ಟು ಕಷ್ಟಪಡ್ತಾ ಇದ್ದಾರೆ. ಒಂದು ಮುಂದಕ್ಕೆ ತರೋದು ಅಂತ ಬೇರೆ ಪಾರ್ಟಿಗಾರು ಕೊಡೋದು ಬೇಡವಾ ಓಟು? ಅವ್ರಿಗೇನೆ ಕೊಟ್ರಲ್ಲ, ಕುರಿ ತಲೆ ಒಡೆಯೋರ ಹತ್ರನೇ ಹೋಯ್ತಲ್ಲ, ಯಾತಕ್ಕೆ? ಅವ್ರಿಗೇನು ಹಿಂಗೆ ಇರೋಕ್ಕೆ ಇಷ್ಟನಾ, ಮುಂದೆ ಬರೋಕ್ಕೆ ಇಷ್ಟ ಇಲ್ವಾ ಅಂತ ಇನ್ನೂ ಯೋಚಿಸಿದೆ. ಆವಾಗ ಕೆಲವು ಕಡೆ ರಿಪೋರ್ಟ್ ಓದಿದೆ, 10,000 ರೂಪಾಯಿ ಕೊಟ್ರಂತೆ ಗೌರ್ಮೆಂಟು ಪ್ರತಿ ಮಹಿಳೆಯರಿಗೂ, ಒಂದು ಫ್ಯಾಮ್ಲಿಗೆ 10,000 ರೂಪಾಯಿ. 10,000 ರೂಪಾಯಿಗೆ ವೋಟ್ ಮಾರ್ಕೊಂಡ್ಬಿಟ್ರಲ್ಲ, ಓಟು ಅಂತ ಅಮೂಲ್ಯವಾದ ಒಂದನ್ನು 10,000ಕ್ಕೆ ಮಾರ್ಕೊಂಡ್ರಲ್ಲ.